ಹಲೋ, ಬೀಗ್ರೂಟಕ್ಕೆ ಬಂದವನಿ, ಬೀಗ್ರೂಟಕ್ಕೆ ಬಂದ್ಯಾ?
ಮುಯ್ಯಾಕ್ತೀನಿಲ್ಲ.
ಮೊದ್ಲು ಊಟ ಮಾಡೋಣ.
ಮುಯ್ಯಾಕ್ಬಿಡ್ತೀನಿಲ್ಲ.
ಲೋ, ತಲೆ ನೋಡ್ ಬಾಡ ಹಾಕ್ರಲ್ಲ, ಐಕ್ಳು ಮಕ್ಳು ತಿನ್ನಲ್ರು.
ತಿಂತೀವಿ ಕಣ, ಹಾಕಣ.
ಲೋ, ಮೊದಲನೇ ಪಂಕ್ತಿಲಿ ಕೂತಿದ್ದೆ ತಾನೆ ನೀನು?
ಅಣ್ಣ, ಅವ್ನು ನಮ್ಮಣ್ಣ, ಹಾಕಣ.
ಏ, ಮುದ್ದೆ ತರ ಕೇಳು ಮುದ್ದೆಯ.
ಬರೀ ಎರಡು ಪೀಸ್ ಹಾಕೊಂಡು ಬೋಳಿ ಮಗ.
ಥೂ, ಒಂದ್ ಮರಿ ಕೂದು ಬರಗೇಟ್ ದೇವ್ರಿಗೆ ಪರ ಮಾಡ್ದಾಗಾಯ್ತು.
ಅಕ್ಕ, ಕಣ್ಣು ನೋಡಿದ್ರೆ ಕ್ವಾಣಂಗೆ ಕೂಲಿಂಗ್ ಗ್ಲಾಸ್ ಹಾಕ್ತಂಗದೆ, ಅದ್ ಹೆಂಗ್ ಒಪ್ಕೊಂಡ್ರು? ಗೋರ್ಮೆಂಟ್ ಕೆಲಸ ಅದೇ, ದುಡ್ಡು ಕಾಸು ಜೋರಾಗದೆ, ಅದಕ್ಕೆ ಒಪ್ಕೊಂಡ್ರು.
ಏ, ನನ್ನ ಹೆಸರು ತಿಮ್ಮ, ತಲೆಕೆಟ್ರೆ ತಿಮ್ಮ. ಎಲ್ರು ಕೇಳಿಸ್ಕರಿ, ನಾವ್ ಹೆಣ್ಣಿನ ಕಡೆಯವರು, ಫುಲ್ ರೌಡಿಸಮು. ಎಲ್ರು ನಮಗ್ ಮರ್ಯಾದೆ ಕೊಡ್ಬೇಕು. ಏ ಗುರು, ನನಗೊಂದ್ ನಲ್ಲಿ ಮೂಳೆ ಬೇಕು, ಹುಡುಕ್ಬಿಟ್ಟು ಹಾಕು.
ಲೇ, ನಾನ್ ಗಂಡನ ಕಡೆಯವನು, ಜಾಸ್ತಿ ಮಾತಾಡಿದ್ರೆ ನಲ್ಲಿ ಮೂಳೆ ಎಲ್ಲ ಊಟ ತಲೆನೂ ಹಾಕಲ್ಲ. ಹಾಕ ತಿಂದ್ಬಿಟ್ಟು ಮುಚ್ಕೊಂಡು ಎದ್ದು ಹೋಗು.
ಏಯ್, ಯಾರತ್ರ? ಮೊದ್ಲೇ ಮಂಡ್ಯದವರು, ಬಾಡೂಟಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಇದ್ದಂಗೆ. ಬಾಡೆ ನಮ್ ಗಾಡು, ನಾ ತುಂಬಾ ಬ್ಯಾಡು. ಏನ್ ನಿಮ್ಮ ಅಪ್ಪನ ಮನೆಯಿಂದ ತಂದಾಕೇನು? ಅಮ್ಮಿ ಕಂದ್ ಹಾಕಲೇ.
ಲೇ ಮಗನೇ, ನಿನ್ನ ಲಾಂಗಲ್ಲಿ ಲಡಾಯಿಸಿ ಒಂದೇಟ್ ಕುಡಾಯಿಸ್ಬಿಡ್ತೀನಿ, ಹುಸ್ಸಾರು.
ಶಬ್ಬಾಸ್ ಫ್ರೆಂಡು, ಹೊಡಿ ಹ್ಯಾಂಡು.
ಲೇ ಮಗನೇ, ನಿನ್ನ ಕುಟ್ಟಿ ಕುಲಾಯಿಸಿ ತಟ್ಟಿ ತಳ ಸೇರಿಸ್ಬಿಡ್ತೀನಿ, ಹುಸ್ಸಾರು.
ಶಬ್ಬಾಸ್ ಫ್ರೆಂಡು, ಹೊಡಿ ಹ್ಯಾಂಡು.
ಹೋಗ ಗಾಂಡು.
ಲೇ, ನನ್ನ ಬಗ್ಗೆ ನಿನ್ಗೆ ಇನ್ನೂ ಗೊತ್ತಿಲ್ಲ. ಎಂಟಿಗೆ ಕಡೆ ಏಡಿ ನನ್ನ ಮಗ ನಾನು.
ಲೇ, ನನ್ನ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ. ಕಜ್ಜಿ ನಾಯಿ ಹತ್ರನೇ ಬಜ್ಜಿ ಕಿತ್ಕತ್ತೀನೋ ಕಂತ್ರಿ ನಾಯಿ ನನ್ನ ಮಗ ನಾನು.
ಅಣ್ಣ, ಆಮೇಲೆ ಜಗಳ ಆಡೋರಂತೆ, ಮೊದ್ಲು ಊಟ ಹಾಕ್ರಿ. ನಂಗೆ ಅರ್ಜೆಂಟಾಗಿ ಕೆಲಸ ಅದೇ, 10:20ಕ್ಕೆಲ್ಲ ಹೋಗ್ಬೇಕು ನಾನು.
ಏನಕ್ಕ, ನೋಡಕ್ಕೆ ಇಷ್ಟೊಂದು ಚೆನ್ನಾಗಿದೆಯಲ್ಲ, 10-20ಕ್ಕೆಲ್ಲ ಯಾಕೆ ಹೋದಿಯೆ? 500 ಸಾವಿರಕ್ಕೆ ಹೋಗು, ಒಳ್ಳೆ ದುಡ್ಡೈತದೆ.
10:20 ಅಂದಿದ್ದು ಟೈಮಿಂಗ್ಸ್ ಕಣೋ, ಲೋಫರ್ ನನ್ ಮಗನೇ.
ಲೇ, ನಮ್ಮವ್ರಿಗೆಲ್ಲ ಭಾರಿ ಅವಮಾನ ಮಾಡ್ತಿದ್ಯಾ, ಬ್ಯಾಡ.
ನಂಗ್ ಬೇಕು.
ನೋಡು.
ತೋರ್ಸು.
ಛೀ, ಬಡವ ರಾಸ್ಕಲ್.
ಥು, ಶ್ರೀಮಂತ ರಾಸ್ಕಲ್.
ಅಣ್ಣ, ಒಂದ್ ಹಳ್ಳಿ ಮುಳ್ಳಗೋಸ್ಕರ ಯಾಕಣ್ಣ ಜಗಳ ಮಾಡ್ತಿದ್ದೀರಾ? ಬಂದ್ ಕೂತ್ಕೊಂಡು ಊಟ ಮಾಡಿ ಬನ್ರಣ್ಣ.
ಲೇ, ಎಣ್ಣೆ ಅಂದ ಮೇಲೆ ಮತ್ತಿರ್ಬೇಕು, ಹೆಣ್ಣಿನ ಕಡೆಯವರು ಅಂದ್ಮೇಲೆ ಗತ್ತಿರ್ಬೇಕು. ನಾವ್ ಹೆಣ್ಣಿನ ಕಡೆಯವರು, ಫುಲ್ ರೌಡಿಸಮ್.
ಲೇ, ನಾನು ಅವಾಗಿಂದ ನೋಡ್ತಾನೆ ಇದ್ದೀನಿ, ಏನ್ಲ ಹೆಣ್ಣಿನ ಕಡೆ ಹೆಣ್ಣಿನ ಕಡೆ ಅಂತ ಬೇಜಾನ್ ಬಿಲ್ಡಪ್ ತಗೋತಿದೀಯಲ್ಲ. ಲೇ, ನಮ್ಮ ಹುಡುಗನ ಬಗ್ಗೆ ಏನ್ಲ ಗೊತ್ತು ನಿಮ್ಗೆ? ದೊಡ್ಡ ಕುಡುಕ್ ನನ್ನ ಮಗ ಅವನು. ಕುಡ್ದು ಕುಡ್ದು ಮೋರಿಲೆಲ್ಲ ಬಿದ್ದಿರ್ತಾನೆ. ಅಂತವ್ನಿಗೆ ಹೋಗಿ ಹೆಣ್ಣು ಕೊಟ್ಟಿದ್ದೀರಲ್ಲ, ಎಂತ ದಡ್ಡ ನನ್ನ ಮಕ್ಕಳು ನೀವು.
ಲೇ ಲೇ ಲೇ, ನಮ್ಮ ಹುಡುಗಿನೇ ಬೇಜಾರಾದ್ರೆ ಬಿಯರ್ ಕುಡಿತಾಳೆ, ನಿಮ್ ಹುಡುಗ ಎಣ್ಣೆ ಕುಡಿದೇವ್ ಲೆಕ್ಕ ಹೋಗಲೇ.
ಅಣ್ಣ, ಅಷ್ಟೇ ಅಲ್ಲ, ನಮ್ಮ ಹುಡುಗ ಪೇಷಂಟು, ಕುಡ್ದು ಕುಡ್ದು ಕಿಡ್ನಿ ಫೇಲ್ ಆಗಿ ಡಾಕ್ಟರ್ ಕಿಡ್ನಿನೇ ತೆಗೆದ್ಬಿಟ್ಟವ್ರೆ.
ಲೇ, ಮದುವೆಗ್ ಮುಂಚೆ ಬಸ್ರ ಹಾಕ್ಬಿಟ್ಟು ನಮ್ಮ ಹುಡುಗಿ ಹೋಟೆಲ್ ಮಗನೇ ತೆಗ್ಸಾಕ್ಬಿಟ್ಟವಿ, ಇನ್ ನಿಮ್ ಹುಡ್ಗನ್ ಕಿಡ್ನಿ ಯಾವ ಲೆಕ್ಕ ಹೋಗಲೇ.
ಏ, ನಮ್ಮ ಹುಡುಗನಿಗೆ ಎಕ್ಸ್ ಗರ್ಲ್ ಫ್ರೆಂಡ್ ಅವಳೆ ಗೊತ್ತಾ?
ಏ, ನಮ್ಮ ಹುಡುಗಿ ಎ ಇಂದ ಜೆಡ್ ಗಂಟವ್ರೆ, ಅದು ಗೊತ್ತಾ?
ನಮ್ಮ ಹುಡುಗ ಪ್ಲೇಯರ್ಸು.
ನಮ್ಮ ಹುಡುಗಿ ಕಿಂಗ್ ಲೈಟ್ಸ್.
ನಮ್ಮ ಹುಡುಗ ವಿಮಲು.
ನಮ್ಮ ಹುಡುಗಿ RMD.
ನಮ್ಮ ಹುಡುಗ ನಾರ್ಮಲ್ ಡೆಲಿವರಿ.
ನಮ್ಮ ಹುಡುಗಿ ಸಿಸರನ್ ಡೆಲಿವರಿ.
ನಂದು ಹೋಮ್ ಡೆಲಿವರಿ.
ಹಾ, ಬಂದ ನೋಡು ನಮ್ಮ ಅಣ್ಣ ಮದ್ವೆ ಗಂಡು. ಈಗ ತೋರ್ಸು ನಿನ್ ತಾಕತ್ನ.
ಏನ್ರಲ್ಲ ಏನ್ರಲ್ಲ ನಿಮ್ ಗಲಾಟೆ?
ಮದ್ವೆ ಗಂಡು ಅಂದ್ರೆ ತುಪಾಕಿ ತುಂಡು ಪಟಾಕಿ ಗುಂಡು ತರ ಇರ್ಬೇಕು. ಕರ್ರಿ ಎಂದಿಗೆ ಮರ್ರಿ ಮಗನ್ ತರವನ ಇವನ್ ಮದ್ವೆ ಗಂಡಂತೆ.
ಲೇ, ಸತ್ಯ ಹೇಳೋರ್ ಕಂಡ್ರೆ ನನ್ಗೆ ಆಗೋದಿಲ್ಲ. ಏನ್ ಬೇಕು ನಿನ್ಗೆ?
ನನಗೊಂದ್ ನಲ್ಲಿ ಮೂಳೆ ಬೇಕು.
ಲೋ ಮಗ, ಮುಯ್ಯಿ ಹಾಕ್ಬಿಡ್ತೀನಿ.
ನಿನ್ ಗಂಡ್ಸಾಗಿದ್ರೆ
ಏ ನಡ್ಯಾತಗ. ಲೋ, ಒಂದ್ ನಲ್ಲಿ ಮೂಳೆ ಅಂತ ಹುಡುಕಿ ತಡಕೆ ಹಾಕ್ಬಿಟ್ರಲ್ಲ, ಮರ್ಯಾದೆ ಎಲ್ಲ ಕಳ್ದು ಬಿಡ್ತಕ್ಕಲ್ಲ.
ಅಣ್ಣ, ಇದು ಗಂಡನ ಕಡೆ ಪ್ರೆಸ್ಟೀಜ್ ಪ್ರಶ್ನೆ. ನೀನ್ ಅನ್ಕೊಂಡ್ರೆ ಹಂಗೆ ನೀನ್ ಮದ್ವೆ ಆಗಿದೆಯಲ್ಲಪ್ಪ ಶೀಲಾವತಿ, ಸತ್ಯವಾನ್ ಸಾವಿತ್ರಿ ಅಲ್ಲ, ಸನ್ನಿ ಲಿಯೋನ್ ದತ್ತು ಪುತ್ರಿ.
ಲವ್, ನನಗೂ ಮದ್ವೆ ಆದ್ಮೇಲೆ ಕಲ ಇದೆಲ್ಲ ಗೊತ್ತಾಗಿದ್ದು. ಮರ್ಯಾದೆ ತಗಡ್ಬೇಕಲ್ಲ, ನಿಧಾನಕ್ಕೆ ಕಳ್ಳ. ಆಯ್ತು ಬಿಡ್ಲಾ.
ನಾನು ಹೇಳ್ತಾ ಇದ್ದೀನಿ, ಮೊದಲು ನಿನ್ ಚಾನಲ್ಲೇ ಡೈವರ್ಸ್ ಕೊಡ ಅವಳಿಗೆ.
ಲೇ, ಏನಲ್ಲ, ಹೆಣ್ಣಿನ ಕಡೆಯವನು ಒಬ್ಬ ಸುಮ್ಮನೆ ಅವನೇ ಅಂದ್ಬಿಟ್ಟು ನಮ್ಮ ಹುಡುಗಿ ಬಗ್ಗೆ ಅಷ್ಟೊಂದು ಚೀಪಾಗಿ ಮಾತಾಡ್ತಾ ಇದ್ದಾರೆ. ಲೇ, ಒಂದ್ ಕೆನ್ನೆಗೆ ಮುತ್ತ ಕೇಳಿದ್ರೆ ಇನ್ನೊಂದ್ ಕೆನ್ನೆಗೂ ಕೊಟ್ಟು, ಸಾಲಿಲ್ಲ ಅಂದ್ರೆ ಲಿಪ್ ಟು ಲಿಪ್ ಕಿಸ್ ಕೊಡು ವಿಶಾಲ ಹೃದಯ ಇರೋ ಹುಡುಗಿ ಕಣ ನಮ್ದು. ನಿಮ್ಮ ಹುಡುಗನ ಕೈಲಿ ಆದದೇನು? ಒಬ್ಬನ್ನ ಲವ್ ಮಾಡ್ಬಿಟ್ರೆ ಎಲ್ಲಿ ಮಿಕ್ಕದವ್ರಿಗೆಲ್ಲ ಮೋಸ ಮಾಡ್ದಂಗ ಆದದು ಅಂದ್ಬಿಟ್ಟು ಸಿಕ್ತವ್ರನ್ನೆಲ್ಲ ಲವ್ ಮಾಡ್ಕೊಂಡು ಪ್ರೀತಿನ ಹಂಚ್ಕೊಂಡು ಓಡಾಡ್ತಾ ಇರೋ ದೇವತೆ ಕಣ ನಮ್ಮ ಹುಡುಗಿ. ನಿಮ್ಮ ಹುಡುಗನ ಕೈಲಿ ಆದದೇನೋ ಅದು? ಅಂತ the great XXX Sakila start Sheelavathi ಬಗ್ಗೆ ತಪ್ಪಾಗಿ ಮಾತಾಡ್ತಾ ಇದ್ದೀನಿ ರಾಸ್ಕಲ್ ನೀನು.
ಓ ಶಾಂತಕ, ಬೈಲಿ ಬೈಲಿ, ಜಗಳ ನಡೀತೈತೆ.
ಅಯ್ಯೋ, ನೀನು ಬಾಯಿ ಬೆರಣಿ ತಟ್ಟ ಇರು, ನೀನು ಮಾಡ್ತೀನಿ. ಕರೀದಿದ್ರು ಮದ್ವೆ ಬಂದು ಮೊಯ್ನು ಹಾಕ್ತೆ, ಮೂರ್ ಮೂರ್ ದಪ್ಪ ಉಣ್ಕೊಡೋದೆ. ಬೀರೂಟಕ್ಕಾದ್ರೂ ಬರ್ಬೇಡ ಬರ್ಬೇಡ ಅಂತ ಅಷ್ಟು ಬಡ್ಕೊಂಡ್ರು ಬರ್ಗೆಟ್ ನಾಯಿ ತರ ಬಂದಿದೆ. ನಾಚಿಕೆ ಆಯ್ತು ನಿನಗೆ.
ಬಾಡೂಟ ಬಾಡೂಟ ಬಾಡೂಟ, I don't like it, I avoid. But ಬಾಡೂಟದ smell likes me, I can't avoid.
ಏ, ನೀನ್ ಇಂಗ್ಲಿಷ್ ನಾನು ಕಣೆ, ತಿಕ್ಕ ಮುಚ್ಕೊಂಡು ಹೋಗ್ಲಾ.
ಶಾಂತಕ್ಕ, ನೀನ್ ಹಿಂಗ್ ಮಾತಾಡ್ತಾ ಇರೋಳು. ನಿಮ್ಮ ಫ್ಯಾಮಿಲಿಗೋಸ್ಕರ ನಾನು ಮಾಡ್ದ ಎಲ್ಪು ಉಪಕಾರ ಎಲ್ಲನೂ ಮರ್ತು ಬಿಟ್ಟ ಶಾಂತಕ್ಕ. ಹಬ್ಬ ಹರ್ದಿನ ಮದುವೆ ಮುಂಜಿ ಅನ್ಕೊಂಡು ಮೂರ್ ಮೂರ್ ದಿನ ನಿನ್ನ ಮಗಳ ಮನೇಲಿ ಒಬ್ಬಳನ್ನೇ ಬಿಟ್ಬಿಟ್ಟು ಹೊಂಟೈತಿದ್ದಲ್ಲ. ರಾತ್ರಿ ಹೊತ್ತು ಮಲ್ಗಕ್ಕೆ ಹೆಣ್ಣು ಮಗ ಒಂದೇ ಎದುರ್ಕ ಬಿಡ್ತದೆ ಅಂದ್ಬಿಟ್ಟು ಹೋಗಿ ನಿನ್ನ ಮಗಳ ಪಕ್ಕದಲ್ಲಿ ಮಲ್ಕತ್ತಿದ್ದವನು ಯಾರು? ನಾನು. ಮಾರ್ಚ್ ತಿಂಗಳಲ್ಲಿ ಮಳವಳ್ಳಿ ಮಟನ್ ಅಂಗಡಿ ಮಹೇಶನ ಜೊತೆಲಿ ಓಡೋದಾಗ ಸ್ವಂತ ದುಡ್ಡು ಖರ್ಚು ಮಾಡಿ ಅಲ್ಲಿ ಇಲ್ಲಿ ಸರ್ಚ್ ಮಾಡಿ ಅವಳ ಮನೆಗೆ ತಂದು ಬಿಟ್ಟವನು ಯಾರು? ನಾನು.
ಹಾ, ಹುಡುಗಿ ಓಡೋಗಿದ್ಲಾ?
Wow, so nice.
ಅಷ್ಟೇ ಅಲ್ಲ, ಚೇತು ಜೊತೆ ಚಾಟಿಂಗು, ದೇವನ್ ಜೊತೆ ಡೇಟಿಂಗು, ಮಂಜುನ್ ಜೊತೆ ಮೀಟಿಂಗು, ಸಂತು ಜೊತೆ ಸಿಟ್ಟಿಂಗು, ಬಾಲು ಜೊತೆ ಬ್ಯಾಟಿಂಗು, ಇವ್ರನ್ನೆಲ್ಲ ನಿನ್ನ ಮಗಳ ಕಾಂಟ್ಯಾಕ್ಟಿಂದ ಕಟ್ಟಿಂಗ್ ಮಾಡಿ ಈ ಡಯಾಬಿಟಿಸ್ ಬಂದಿರೋ ಡಾಬರ್ ನಾಯಿ ಜೊತೆಲಿ ಮದುವೆನ ಸೆಟ್ಟಿಂಗ್ ಮಾಡೋಕೆ ಎಷ್ಟು ಕಷ್ಟಪಟ್ಟವನಂತ ನನಗೆ ಗೊತ್ತು. ಆದ್ರೆ ಲಗ್ನ ಪತ್ರಿಕೆಯಲ್ಲಿ ಒಂದು ಹೆಸರು ಹಾಕಿಸ್ತೀನಿ ನನ್ನ ಹೆಂಡ್ತಿಗೆ.
ನೀ ಸುಮ್ಕಿರ್ಲೋ.
ಶಾಂತಕ್ಕ, ನನಗೆ ಕೋಪ ಬಂದ್ರೆ ಕಿಸ್ ಕೊಟ್ಬಿಡ್ತೀನಿ, ಗೊತ್ತು ತಾನೆ?
ಏ, ನನ್ನ ಮಗಳು ಶೀಲಾವತಿ ಬಗ್ಗೆ ಮಾತಾಡಕ್ಕೆ ನಿನ್ಗೆ ಯೋಗ್ಯತೆ ಇಲ್ಲ ಕಣ್ಲಾ.
ಸರಿ, ನಿನ್ನ ಬಗ್ಗೆ ಮಾತಾಡ್ತೀನಿ. ಮುಂಚೆ ನೀನು ಹೆಂಗಿದ್ದೆ? ಇರೋಕ್ಕೆ ಸೂರಿಲ್ದೆ, ತಿನ್ನೋಕ್ಕೆ ಸೋರಿಲ್ದೆ, ಸೋರ್ಗೆ ಸಾರಿಲ್ದೆ, ಬಳೆ ಬಾಚಣಿಗೆ ಸುಣೋ ಪೌಡ್ರು ಟೇಪು ಅನ್ಕೊಂಡು ಬೀದಿ ಬೀದಿ ಊರೂರಲ್ಲಿ ವ್ಯಾಪಾರ ಮಾಡ್ಕೊಂಡಿದ್ ನಿನ್ನ ಹೋಗ್ಲಿ ಪಾಪ ಹೌಸ್ ವೈಫಾಗಿ ವರ್ಕ್ ಮಾಡ್ಕೊಂಡಿರ್ಲಿ ಅಂದ್ಬಿಟ್ಟು ನಮ್ಮ ಮಾವನ್ ಮೂರನೇ ಹೆಂಡತಿ ಪೋಸ್ಟ್ಗೆ ರೆಕಮೆಂಡ್ ಮಾಡ್ದವನು ಯಾರು? ನಾನು. ನೀನೇನು ಮಾಡ್ದೆ? ಮದುವೆ ಆದ 3 ದಿನಕ್ಕೆ ಮುದ್ದೆಲಿ ನಿದ್ದೆ ಮಾತ್ರ ಹಾಕಿ ನಮ್ಮ ಮಾವನ ಸಾಯಿಸ್ಬಿಟ್ಟೆ. ಎಲ್ಲಿ ನೀನು ಒಬ್ಬಂಟಿ ಆಗ್ಬಿಡ್ತಿಲ್ಲ ಅಂದ್ಬಿಟ್ಟು ಕರಡಿಗೆ ಕಡೆ ಮಗಂತರ ಇರೋ ಈ ಗಂಟೆ ಗೋವಿಂದನ ನೀನು ಎರಡನೇ ಗಂಡನ ಪೋಸ್ಟ್ಗೆ ರೆಕಮೆಂಡ್ ಮಾಡ್ದವನು ಯಾರು? It's me. ನಿಮ್ಮ ಫ್ಯಾಮಿಲಿಗೋಸ್ಕರ ನಿಯತ್ತಲ್ಲಿ ನಾಯಿನ, ತ್ಯಾಗದಲ್ಲಿ ತಾಯಿನ ಓವರ್ಟೇಕ್ ಮಾಡಿರೋ ನನ್ನ ನಾಲ್ಕು ಜನರ ಮುಂದೆ ಅವಮಾನ ಮಾಡ್ತಾ ಇದೆಯಾ Shanta? I don't like it Shanta, I don't like it.
ಲೇ, ನಾನು ಅವಾಗಿಂದ ನೋಡ್ತೀನಿ, ಎಷ್ಟೇ ಮಾತಾಡ್ತಿದ್ದೆ ನೀನು?
ಅಣ್ಣ ಹೊಡೆದು ಬಿಟ್ಟ, ಮುಟ್ಬಿಟ್ಟ.
ಆ.
ನೀನಾಗಿರ್ತಕ್ಕ ಸುಮ್ಮನೆ ಬಿಡ್ತವನಿ. ನಿನ್ ಜಾಗದಲ್ಲಿ ನೀನೊಬ್ಬ ಇದ್ದಿದ್ರೆ ನಡೀತಿದ್ ಕಥೆನೇ ಬೇರೆ.
ಹೇ, ನಾನು ಹೊಡಿತೀನಿ. ಏನ್ಲ ಏನ್ಲ?
ಸುಮ್ಮಣ ಸುಮ್ಮಣ ಸುಮ್ಮಣ,
ಹಾ.
ಅಣ್ಣ ಹೊಡೆದು ಬಿಟ್ಟ, ಮುಟ್ಬಿಟ್ಟು.
ಸಮಾಧಾನ ಸಮಾಧಾನ ಸಮಾಧಾನ.
ನೀನಾಗಿರ್ತಕ್ಕ ಸುಮ್ಮನೆ ಬಿಡ್ತವನಿ. ನಿನ್ ಜಾಗದಲ್ಲಿ ನೀನೊಬ್ಬ ಇದ್ದಿದ್ರೆ ನಡೀತಿದ್ ಕಥೆನೇ ಬೇರೆ.
ಹೇ, ಅದ್ ಬಿಟ್ಟು ಬೇರೆ ಹೇಳ.
ಲೇ, ನಿಮ್ ಗಂಡಸಾಗಿದ್ರೆ 2 ನಿಮಿಷ ಇಲ್ಲೇ ಇರಲ್ಲ, ಮನೆಗೆ ಹೋಗಿ ನಾನು ಹೆಡ್ತಿ ಕರ್ಕೊ ಬರ್ತೀನಿ. ನಿಮ್ಗೆ ಅದ ಇವತ್ತು ಮಾರಿ ಹಬ್ಬ.
ಲೇ, ನಿಮ್ ಜಗಳ ಆಮೇಲೆ ಮಾಡ್ರಂತಲ್ಲ, ಹುಡುಗಿ ಅಡ್ಗೆ ಭಟ್ರ ಜೊತೆ ಓಡಾಯ್ತಲ್ಲ ನೋಡ್ರಲ್ಲ.
ಹಬ್ಬಬ್ಬ ಲಾಡ್ರಿ ಕಂಗ್ರಾಚುಲೇಷನ್ ಬ್ರದರ್, ಕಂಗ್ರಾಚುಲೇಷನ್.
ಅಯ್ಯೋ ಮಗಳೇ ಶೀಲವತಿ, ಹೋಗ್ಬಿಡ ಕಣವ, ನಾನು ಬರ್ತೀನಿ.
ಅಯ್ಯೋ ಬಂಡ್ರೋ, ಅಲ್ಲೇ ಓಡಾಡ್ತಾಳೆ ಬಂಡ್ರೋ.
ಆಹಾ, ಎಂತ ಕೆಲಸ ಮಾಡ್ಬಿಟ್ಲು.
ಅಯ್ಯೋ ಬಡ್ಡಿ ಮಕ್ಳ, ಒಂದ್ ನಲ್ಲಿ ಮೂಳೆಗೋಸ್ಕರ ನನ್ ಬಾಯಿ ಹಾಳು ಮಾಡ್ಬಿಟ್ರಲ್ಲೋ.
ಯೋ ಮುಯ್ಯಾಕ್ ಬಿಡ್ತೀನಿ ನೀರ್ಲ, ಮುಯ್ಯಾಕ್ ಬಿಡ್ತೀನಿ ನೀರ್ಲ.
ಏ ಮಗ, ನಿಮ್ಮ ಒಬ್ಬನ್ ಶೀಲಾವತಿ ಬಿಡುದಿಲ್ಲ ನಿನ್ನ.
ಲೇ, ಎತ್ತಿದ್ರೆ ಮಂಡ್ಯ ಮೈಸೂರು ರೂಟು, ಎದುರಾಕಂದ್ರೆ ನಿಸ್ಸಾ ಬಜ್ಜೆ ನೆಟ್ಟು. ನಾವ್ ಹೆಣ್ಣಿನ ಕಡೆಯವರು, ಫುಲ್ ರೌಡಿಸಮು. ಆಯ್ ಗುರು, ಒಂದ್ ನಲ್ಲಿ ಮೂಳೆ ತಗೋಬರಮ್ಮ.
ಸತ್ತಿರಣ್ಣ.
ಏನು ಯಾರು ಕಾಣಿಸ್ತಾನೆ ಇಲ್ಲ.